ನಮ್ಮ ಮಾಧ್ಯಮದ ಹಲವಾರು ಟಿವಿಗಳಲ್ಲಿ ರಾತ್ರಿ ಒಂಬತ್ತುವರೆ ಹತ್ತು ಗಂಟೆಗೆ ಅದೆಂಥದ್ದು ಕ್ರೈಮ್ ಚಾನಲ್ ಅಂತ ಬರ್ತದೆ, ಕ್ರೈಮ್ ಚಾನಲ್ ಅಂತ ತೋರಿಸ್ತಾರೆ. ಯಾವುದೋ ಕೊಲೆಗಳಾಗಿದ್ದು ಕೆಲವೆಲ್ಲ ಒಂದು ಕಾನೂನು ಬಾಹಿರವಾದಂಥ ಘಟನೆಗಳ ಬಗ್ಗೆ ಕ್ರೈಮ್ ನ್ಯೂಸ್. ಈಗ ಅಧ್ಯಕ್ಷರು ಒಂಬತ್ತುವರೆಗೆ ಬರೋದಲ್ಲ, ಒಂಬತ್ತುವರೆ ಹತ್ತು ಗಂಟೆಗೆ. ಈಗ ಬೆಳಗ್ಗೆ ಟಿವಿ ಹಾಕಿದ್ರು ಕ್ರೈಮ್ ನ್ಯೂಸ್ ಬರ್ತಾ ಇರ್ತವೆ. ನಾನು ನಿನ್ನೆ ಮನೇಲಿ ಆರೋಗ್ಯ ಸಮಸ್ಯೆಯಿಂದ ಸದನದಲ್ಲಿ ಏನ್ ನಡೀತಿದೆ ಅಂತೇಳಿ ಮನೆಯಲ್ಲ ಮಲಕೊಂಡು ಟಿವಿ ನೋಡ್ತಿದ್ದಾಗ ಮಧ್ಯಾಹ್ನ ಒಂದು ಗಂಟೆನಲ್ಲಿ ಒಂದು ಚಾನೆಲ್ನಲ್ಲಿ ನಾಲ್ಕು ಸುದ್ದಿ ಬರ್ತವೆ ಅಧ್ಯಕ್ಷರೇ. ನಾಲ್ಕು ಸುದ್ದಿಗಳು ಯಾವ್ಯಾವುದೋ ಅವರವರ ಹಲವಾರು ರೀತಿಯ ಕಾನೂನು ಬಾಹಿರುವಂತ ಸಮಸ್ಯೆಗಳಿಂದ ಕೊಲೆ ಆದಂತ ಘಟನೆಗಳೇ ತೋರಿಸ್ತಾರೆ. ಮಧ್ಯಾಹ್ನ ಒಂದು ಗಂಟೆಯಲ್ಲಿ ಟಿವಿ ಆನ್ ಮಾಡಿದ್ರೆ ಪ್ರೈಮ್ ನ್ಯೂಸ್ ಅಲ್ಲಿ. ಈ ಕ್ರೈಮ್ ನ್ಯೂಸ್ ಹೋಗಿ ಪ್ರೈಮ್ ನ್ಯೂಸ್ಗಳು ಪ್ರೈಮ್ ನ್ಯೂಸ್ ಆಗೋದೇವೆ ಈಗ. ಆ ಪರಿಸ್ಥಿತಿ ಇವತ್ತು ಕಾಣ್ತಾ ಇದ್ದೇವೆ. ಅದಕ್ಕೆ ನೀವು ಕಾರಣ ಅಂತ ಹೇಳಲ್ಲ.